ನಮಸ್ಕಾರ, ನ್ಯೂಸ್ ಬ್ಲಾಸ್ಟ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ರಾಜ್ಯ ರಾಜಕಾರಣದಲ್ಲಿ ದಿನಕ್ಕೊಂದು ಕ್ಷಣಕ್ಕೊಂದು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಒಂದು ಕಡೆ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯಕ್ಕೆ ಎಂಟ್ರಿ ಕೊಟ್ಟು ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿರುವ ಬೆನ್ನಲ್ಲೇ ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂತಹ ಬಿಸಿ ಬಿಸಿ ಚರ್ಚೆಯ ನಡುವೆ ಡಿಸಿಎಂ ಆಲ್ರೆಡಿ ದೆಹಲಿಯಲ್ಲಿದ್ದಾರೆ. ಸಿಎಂ ಇವತ್ತು ದೆಹಲಿಗೆ ಹೋಗ್ತಾರೆ. ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ. ಈ ಸುದ್ದಿಯನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಬರೋಣ. ಕಾಂಗ್ರೆಸ್ನಲ್ಲಿ ನಿಲ್ಲದ ಬದಲಾವಣೆ ಕಿಚ್ಚು. ಇಂದು ದೆಹಲಿಗೆ ಸಿದ್ದರಾಮಯ್ಯ ಪ್ರಯಾಣ. ಬೆಳಗ್ಗೆ ಹನ್ನೊಂದು ಗಂಟೆಗೆ D C M D K Shi press meet. Ballari ಜಿಲ್ಲಾ ಬಿಜೆಪಿಯಲ್ಲಿ ಭಿನ್ನಮತ ಸ್ಫೋಟ. ಗಾಲಿ ಜನಾರ್ದನ ರೆಡ್ಡಿ ಶ್ರೀರಾಮುಲು ನಡುವೆ ಕಲಹ. ಆಂತರಿಕ ಕಲಹಕ್ಕೆ ಬ್ರೇಕ್ ಹಾಕಲು ಪ್ರಹ್ಲಾದ್ ಜೋಶಿ ಎಂಟ್ರಿ. ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹ. ವಿವಿಧ ಕಾರ್ಮಿಕ ಸಂಘಟನೆಗಳಿಂದ ಭಾರತ್ ಬಂದ್. ಇತ್ತ ಬೆಂಗಳೂರಿನಲ್ಲೂ ಪ್ರತಿಭಟನಾ ಮೆರವಣಿಗೆ. ಜೈಲಿನಲ್ಲಿರುವ ಉಗ್ರನಿಗೆ ಸಹಕಾರ. ಮೂವರು ಆರೋಪಿಗಳು ಎನ್ಐಎ ಬಲೆಗೆ. ಡಾಕ್ಟರ್, ಪೊಲೀಸ್ ಸಿಬ್ಬಂದಿಯೂ ಲಾಕ್. ನೇಪಾಳದಲ್ಲಿ ಮೇಘಸ್ಫೋಟಕ್ಕೆ ಡ್ಯಾಂ ಕುಸಿತ. ಏಳು ಮಂದಿ ಸಾವು, ಹದಿನೆಂಟಕ್ಕೂ ಹೆಚ್ಚು ಮಂದಿ ನಾಪತ್ತೆ. ಇತ್ತ ಚಿಕ್ಕಮಗಳೂರಿನಲ್ಲಿ ಬಗ್ಗುಂಜಿ ಸೇತುವೆ ಮುಳುಗಡೆ. ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ದಿನಕ್ಕೊಂದು ಕ್ಷಣಕ್ಕೊಂದು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಸಚಿವ ಕೆ ಎನ್ ರಾಜಣ್ಣ ಸಂಕ್ರಾಂತಿ, ಕ್ರಾಂತಿ, ಭ್ರಾಂತಿ ಈ ತರ ವಿಚಾರಗಳ ಬಗ್ಗೆ ಸಾಕಷ್ಟು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ ಮೇಲೆ ನಾನೇ ಸಿಎಂ ಅಂತ ಸಿದ್ದರಾಮಯ್ಯನವರು ಘಂಟಘೋಷವಾಗಿ ಹೇಳಿದ್ರು. ಈ ಎಲ್ಲ ಬೆಳವಣಿಗೆಗಳ ನಡುವೆನೆ ಆಲ್ರೆಡಿ ಡಿಸಿಎಂ ಡಿಕೆಶಿ ದೆಹಲಿಯಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಡಿಸಿಎಂ ಬೆನ್ನಲ್ಲೇ ಇವತ್ತು ಹನ್ನೊಂದು ಗಂಟೆಗೆ ಸಿಎಂ ಸಿದ್ದರಾಮಯ್ಯ ಬೆಂಗಳೂರಿನಿಂದ ದೆಹಲಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಿಎಂ ಸಿದ್ದರಾಮಯ್ಯ ದೆಹಲಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಮಧ್ಯಾಹ್ನ ಒಂದು ಗಂಟೆ ಐವತ್ತೈದು ನಿಮಿಷಕ್ಕೆ ದೆಹಲಿಯನ್ನ ತಲುಪ್ತಾರೆ. ಆ ದೆಹಲಿಯನ್ನ ತಲುಪಿ ಸಾಕಷ್ಟು ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ. ಇವತ್ತು ಕೂಡ ದೆಹಲಿಯ ಇಂದಿರಾ ಗಾಂಧಿ ಏರ್ಪೋರ್ಟ್ಗೆ ಸಿಎಂ ಸಿದ್ದರಾಮಯ್ಯನವರು ಆಗಮಿಸ್ತಾರೆ. ನಂತರ ದೆಹಲಿಯ ಕರ್ನಾಟಕ ಭವನಕ್ಕೆ ಸಿದ್ದರಾಮಯ್ಯನವರು ಆಗಮಿಸ್ತಾರೆ. ಸಂಜೆ ನಾಲ್ಕು ಗಂಟೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರನ್ನ ಭೇಟಿಯಾಗ್ತಾರೆ.
ರಾಜನಾಥ್ ಸಿಂಗ್ ಅವ್ರನ್ನ ಸಿಎಂ ಸಿದ್ದರಾಮಯ್ಯನವರು ಭೇಟಿಯಾಗಿ ಚರ್ಚೆಯನ್ನ ಮಾಡ್ತಾರೆ. ಕಾರಣ, ಮೈಸೂರು ದಸರಾದಲ್ಲಿ ಏರ್ ಶೋ ಆಯೋಜಿಸುವ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಈ ಬಾರಿ ದಸರಾವನ್ನ ಬಹಳ ಅದ್ದೂರಿಯಾಗಿ ಮಾಡಬೇಕು ಅನ್ನುವಂತಹ ಲೆಕ್ಕಾಚಾರಗಳು ಆ ರಾಜ್ಯ ಸರ್ಕಾರಕ್ಕೆ ಇದ್ದಂತೆ ಕಾಣಿಸ್ತಾ ಇದೆ. ಇನ್ನೊಂದು ಕಡೆ ರಾಜನಾಥ್ ಸಿಂಗ್ ಅವ್ರನ್ನ ಭೇಟಿಯಾಗಿ ಏರ್ ಶೋ ಮಾಡುವ ಬಗ್ಗೆ ಮಾತುಕತೆಯನ್ನ ಆಡ್ತಾರೆ. ಅದಾದ ನಂತರ ಕಾಂಗ್ರೆಸ್ ಪಕ್ಷದ ಒಳಗಿನ ವಿಚಾರಗಳ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಆಗ್ತದೆ. ಯಾಕಂದ್ರೆ ಡಿ ಸಿ ಎಂ ಆಲ್ರೆಡಿ ದೆಹಲಿಯಲ್ಲಿದ್ದಾರೆ. ಸಿ ಎಂ ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನಿಂದ ದೆಹಲಿಯತ್ತ ಪ್ರಯಾಣವನ್ನು ಬೆಳೆಸ್ತಾರೆ. ಇನ್ನು ಹನ್ನೊಂದು ಗಂಟೆಗೆ ದೆಹಲಿಯಲ್ಲಿ D C M D K Shi ಅಲ್ಲೂ ಒಂದು ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಸಾಕಷ್ಟು ಬಿರುಸಿನ ಬೆಳವಣಿಗೆಗಳು ನಡೀತಾ ಇದ್ದಾವೆ ಕಾಂಗ್ರೆಸ್ ಪಾಳ್ಯದಲ್ಲಿ. ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಬದಲಾವಣೆಯ ಕಿಚ್ಚು ನಿಲ್ಲುವ ಯಾವ ಲಕ್ಷಣವೂ ಕಂಡು ಬರ್ತಾ ಇಲ್ಲ. ಇನ್ನೊಂದು ಕಡೆ ಆಪ್ತ ಸಚಿವರ ಜೊತೆ ದೆಹಲಿಗೆ ಸಿದ್ದರಾಮಯ್ಯನವರು ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಸಚಿವರಾದಂತಹ ಎಚ್ ಸಿ ಮಹದೇವಪ್ಪ, ಭೈರತಿ ಸುರೇಶ್, ಜಮೀರ್ ಅಹಮದ್ ಖಾನ್, ಹೀಗೆ ಸಾಕಷ್ಟು ಜನ ಸಚಿವರ ಜೊತೆ ಸಿದ್ದರಾಮಯ್ಯನವರು ಪ್ರಯಾಣವನ್ನ ಬೆಳೆಸ್ತಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಐದು ವರ್ಷ ನಾನೇ ಸಿಎಂ ಅಂತ ಈ ಹಿಂದೆ ವಿಧಾನಸೌಧದಲ್ಲೂ ಕೂಡ ಸಿದ್ದರಾಮಯ್ಯನವರು ಗಂಟಘೋಷವಾಗಿ ಹೇಳಿದ್ರು. ಮೊನ್ನೆ ಕೂಡ ಮಾಧ್ಯಮದ ಮುಂದೆ ಸಿದ್ದರಾಮಯ್ಯನವರು ನಾನೇ ಐದು ವರ್ಷ ಸಿಎಂ ಆಗಿರ್ತೀನಿ ಅಂತ ಹೇಳ್ತಾ ಇದ್ರು. ಆಮೇಲೆ ಸಿದ್ದರಾಮಯ್ಯನವರ ಆಪ್ತ ವಲಯದ ಸಚಿವರುಗಳು ಕೂಡ ಸಿಎಂ ಕಾ ಸೀಟು ಸದ್ಯಕ್ಕೆ ಖಾಲಿ ಇಲ್ಲ, ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ Byrathi Suresh, M B Patil, Zameer Ahmed Khan, Satish Jarkiholi, H C Mahadevappa, Parameshwar, K N Rajanna, ಹೀಗೆ ಸಾಲು ಸಾಲು ಸಿದ್ದರಾಮಯ್ಯನವರ ಬೆಂಬಲಿಗರು ಸಚಿವರುಗಳು ಈಗ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಅದೇ ರೀತಿಯಲ್ಲಿ D C M D K Shivakumar ಪರವಾಗಿನೂ ಸಾಕಷ್ಟು ಜನ ಶಾಸಕರುಗಳು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಇಲ್ಲಿ ಇಕ್ಬಾಲ್ ಹುಸೇನ್ ಇರ್ಬೋದು, ರಾಮನಗರ ಶಾಸಕ, ಮತ್ತೆ ಚನ್ನಪಟ್ಟಣ ಶಾಸಕ ಸಿ ಪಿ ಯೋಗೀಶ್ವರ್, ಮಂಡ್ಯ ಶಾಸಕ ರವಿ ಗಣಿಗ, ಹೀಗೆ ಸಾಕಷ್ಟು ಜನ D C M D K Shivakumar C M ಆಗ್ಲಿ ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಈ ಎರಡೂ ಬಣಗಳ ನಡುವೆ ಒಂದಿಷ್ಟು ಕಿತ್ತಾಟಗಳು ನಡೀತಾ ಇದ್ದಾವೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ನಾಳೆ ಹೈಕಮಾಂಡ್ ನಾಯಕರನ್ನ ಸಿದ್ದರಾಮಯ್ಯನವರು ಭೇಟಿಯಾಗ್ತಾ ಇದ್ದಾರೆ. ಜೊತೆಗೆ D C M D K ಶಿನೂ ಇರ್ತಾರೆ. ಮಹತ್ವದ ಚರ್ಚೆ ಆಗ್ತದೆ. ರಾಜ್ಯ ರಾಜಕೀಯ ವಿದ್ಯಮಾನಗಳ ಬಗ್ಗೆ ವರಿಷ್ಠರ ಜೊತೆ ಚರ್ಚೆ ಆಗ್ತದೆ. ಕೆ ಸಿ ವೇಣುಗೋಪಾಲ್ ಹಾಗೂ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಜೊತೆ ಮಾತುಕತೆಯನ್ನು ಆಡ್ತಾರೆ. ಆ ಸಭೆಯಲ್ಲಿ ಸಿಎಂ, ಡಿ ಸಿ ಎಂ ಎಲ್ಲರೂ ಕೂಡ ಇರ್ತಾರೆ. ಈಗ ಆಲ್ರೆಡಿ ರಾಜ್ಯಕ್ಕೆ ಸುರ್ಜೇವಾಲಾ ಬಂದು ಮಾಹಿತಿಗಳನ್ನ ಸಂಗ್ರಹ ಮಾಡ್ಕೊಂಡು ಹೋಗಿದ್ದಾರೆ. ನಾಳೆ ಹೈಕಮಾಂಡ್ ನಾಯಕರನ್ನ ಸಿಎಂ ಭೇಟಿ ಆಗ್ತಾ ಇದ್ದಾರೆ. ಡಿ ಸಿ ಎಂ ಕೂಡ ಸಭೆಯಲ್ಲಿ ಇರ್ತಾರೆ. ಇನ್ನು ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಮತ್ತೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸೇರಿದಂತೆ ಕಾಂಗ್ರೆಸ್ನ ಹಿರಿಯ ವರಿಷ್ಠರ ಜೊತೆ ಸಿಎಂ ಡಿ ಸಿಎಂ ಮೀಟಿಂಗ್ ಅನ್ನ ಮಾಡ್ತಾರೆ. ಮತ್ತೆ ಸಾಕಷ್ಟು ಜನ ಶಾಸಕರು ಅಸಮಾಧಾನಗಳನ್ನ ವ್ಯಕ್ತಪಡಿಸಿದ್ದಾರೆ. ಏನೇನೆಲ್ಲ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ಏನೇನು ತಮ್ಮ ದುಃಖ ದುಮ್ಮಾನಗಳನ್ನ ಇಲ್ಲಿ ಹೊರಗಡೆ ಹಾಕಿದ್ದಾರೆ, ಏನ್ ಮನವಿ ಕೊಟ್ಟಿದ್ದಾರೆ ಸುರ್ಜೇವಾಲಾ ಹತ್ರ ಇದೆ. ಆ ಪಟ್ಟಿಯನ್ನ ಹೈಕಮಾಂಡ್ ಮುಂದೆ ತಗೊಂಡು ಸುರ್ಜೇವಾಲಾ ಅಭಿಪ್ರಾಯವನ್ನ ತಿಳಿಸ್ತಾರೆ. ಹಾಗಾಗಿ ಇಲ್ಲಿ ಸಹಜವಾಗಿ ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಒಂದಿಷ್ಟು ಹೈಕಮಾಂಡ್ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಸೂಕ್ಷ್ಮವಾಗಿ ಗಮನಿಸ್ತಾ ಇರೋದ್ರ ಜೊತೆ ಜೊತೆಗೇನೆ ಸಿಎಂ ಬದಲಾವಣೆ ಆಗ್ತಾರೆ, ಸಿಎಂ ಬದಲಾವಣೆ ಆಗ್ಲೇಬೇಕು ಅನ್ನುವಂತಹ ಅಭಿಪ್ರಾಯವು ಸ್ವತಃ ಕಾಂಗ್ರೆಸ್ ಪಕ್ಷದ ಕೆಲವು ಶಾಸಕರು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ರೆ, ಸಿಎಂ ಬದಲಾವಣೆ ಆಗಲ್ಲ, ಆದ್ರೆ ಸರ್ಕಾರಕ್ಕೆ ಸಂಕಷ್ಟ ಅಂತ ಮತ್ತೊಂದು ಕಡೆ ಅಹಿಂದ ನಾಯಕರು ಕೂಡ ಈಗ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ದಿನಕ್ಕೊಂದು ಕ್ಷಣಕ್ಕೊಂದು ಬೆಳವಣಿಗೆಗಳು ನಡೀತಾ ಇದ್ದಾವೆ. Already D C M D K Shi ದೆಹಲಿಯಲ್ಲೇ ಇದ್ದಾರೆ. ಇವತ್ತು ಹನ್ನೊಂದು ಗಂಟೆಗೆ ಸಿಎಂ ದೆಹಲಿ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಇವತ್ತು ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದಂದ್ರೆ ಸಿಎಂ ಬದಲಾವಣೆ ಆಗ್ತಾರೆ, ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂತ. ಏನ್ ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಆಗಬಹುದು ಅಂತ ಅಭಿಷೇಕ್?
ಸಚಿನ್, ಒಂದೊಂದು ಕಷ್ಟ. ಯಾಕಂತಂದ್ರೆ ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಿರ್ತಕ್ಕಂತ ಬದಲಾವಣೆ ಏನಿದೆ ಅದು ಒಂದಷ್ಟು ಹೈಕಮಾಂಡ್ ನಾಯಕರು ದೆಹಲಿಯಲ್ಲೇ ಕುತ್ಕೊಂಡು ರಾಜ್ಯದಲ್ಲಿ ಆಗ್ತಿರ್ತಕ್ಕಂತ ರಾಜಕಾರಣದ ಬಗ್ಗೆ ಒಂದಷ್ಟು ಸೂಕ್ಷ್ಮವಾಗಿ ಗಮನಿಸ್ತಿರುವಂತದ್ದು ಒಂದು ಸಂಗತಿ. ಆದ್ರೆ ಪ್ರಸ್ತುತ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಎದ್ದಿರ್ತಕ್ಕಂತ ಅಪಸ್ವರಗಳೇನಿದೆ ಅದನ್ನ ತಣಿಗಾಗಿಸುವಂತ ನಿಟ್ಟಿನಲ್ಲಿ ಒಂದು ಕಡೆ ಸುರ್ಜೇವಾಲ ಅವರು ನಿರಂತರವಾಗಿ ಶಾಸಕರ ಜೊತೆ ಆ ಸಭೆ ಮಾಡ್ತಿದ್ದಾರೆ. ಆ ಸಭೆಯಲ್ಲಿ ಶಾಸಕರು ಕೊಟ್ಟಿರ್ತಕ್ಕಂತ ಅಭಿಪ್ರಾಯ ಮತ್ತು ಸಲಹೆಗಳನ್ನ ಆ ಲಿಖಿತ ರೂಪದಲ್ಲಿ ಬರ್ಕೊಂಡು ಹೋಗಿ ಹೈಕಮಾಂಡ್ ನಾಯಕರಿಗೆ ಒಪ್ಪಿಸುವಂತ ಒಂದು ಕೆಲಸ ಆಗುತ್ತೆ. ಇಂದು ಆ ಪ್ರಮುಖವಾಗಿ ಮೂರನೇ ದಿನ, ಅದರಲ್ಲೂ ಕೂಡ ಇವತ್ತು ಕೂಡ ಕೆಪಿಸಿಸಿ ಕಚೇರಿಯಲ್ಲಿ ರಂದೀಪ್ ಸಿಂಗ್ ಸುರ್ಜೇವಾಲಾ ನೇತೃತ್ವದಲ್ಲಿ ಸಭೆ ಆಗುತ್ತೆ. ಇಂದು ಸಭೆ ಮುಗಿದ ಬಳಿಕ ಸುರ್ಜೇವಾಲಾ ಅವರು ನೇರವಾಗಿ ದೆಹಲಿಗೆ ತೆರಳುತ್ತಾರೆ. ಅಲ್ಲಿ ಪ್ರಮುಖವಾಗಿ ಹೈಕಮಾಂಡ್ ನಾಯಕರಿಗೆ ವರದಿ ಕೊಡುವಂತ ಒಂದು ಕೆಲಸ ಆಗುತ್ತೆ. ಇದರ ಮುಂದುವರೆದ ಭಾಗವಾಗಿ ಇದೀಗ ಸಿಎಂ ಸಿದ್ದರಾಮಯ್ಯ ಕೂಡ ದೆಹಲಿಗೆ ಆ ಪ್ರಯಾಣವನ್ನ ಬೆಳೆಸ್ತಾರೆ. ಅಲ್ಲಿ ಪ್ರಮುಖವಾಗಿ ಒಂದಷ್ಟು ಕೇಂದ್ರ ಸಚಿವರನ್ನ ಭೇಟಿಯಾಗುವಂತ ಕೆಲಸ ಇವತ್ತಾಗುತ್ತೆ. ನಾಳೆ ಪ್ರಮುಖವಾಗಿ ಎಐಸಿಸಿ ವರಿಷ್ಠರನ್ನ ಭೇಟಿಯಾಗಿ ರಾಜ್ಯ ರಾಜಕಾರಣದ ಬಗ್ಗೆ ಚರ್ಚೆ ಆಗುವಂತ ಎಲ್ಲಾ ಒಂದು ಸಾಧ್ಯತೆಗಳಿದೆ. ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಿರ್ತಕ್ಕಂತ ಏನು ಅಧಿಕಾರದ ಸೂತ್ರ ಪರಿಪಾಲನೆ ಆಗುತ್ತಾ ಅಥವಾ ಐದು ವರ್ಷ ಸಿಎಂ ಸಿಎಂ ಆಗಿ ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ ಎಂಬುದಕ್ಕೆ ಬಹಳ ಸ್ಪಷ್ಟವಾಗಿ ನಾಳೆ ಉತ್ತರ ಸಿಗಲಿದೆ. ಅದರಲ್ಲೂ ಕೂಡ ಶಾಸಕರ ಸಂಖ್ಯಾ ಬಲಬಲವನ್ನ ಲೆಕ್ಕಕ್ಕೆ ತೆಗೆದುಕೊಂಡಾಗ ಸಿದ್ದರಾಮಯ್ಯಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನ ಕೆಳಗಿಳಿಸಿ ಅದನ್ನ ಆ ಪಕ್ಷಕ್ಕೆ ಡ್ಯಾಮೇಜ್ ಮಾಡುವಂತ ಒಂದು ಸಂಕಷ್ಟಕ್ಕೆ ಕೈ ಹಾಕೋದು ಹೈಕಮಾಂಡ್ ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲ ಒಂದು ದೂರದ ಮಾತಾಗುತ್ತೆ. ಹೀಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಏನಾದ್ರೂ ಅಂತ ಒಂದು ಲೆಕ್ಕಾಚಾರ ಹೈಕಮಾಂಡ್ ಮುಂದಿದೆ ಆದ್ರೆ ಅದನ್ನ ಮತ್ತಷ್ಟು ಅವಲೋಕನ ಮಾಡಿ ಮತ್ತಷ್ಟು ಶಾಸಕರ ಒಂದು ಬೆಂಬಲವನ್ನ ಅಭಿಪ್ರಾಯವನ್ನ ತೆಗೆದುಕೊಂಡು ಹೈಕಮಾಂಡ್ ಕೈ ಹಾಕುತ್ತೆ ಅನ್ನುವಂತ ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ. ಇತ್ತ ಡಿ ಕೆ ಶಿವಕುಮಾರ್
ಅಭಿಷೇಕ, ಈ ಹೊತ್ತಲ್ಲಿ ಮತ್ತೊಂದು ಪ್ರಶ್ನೆ ಈಗ ಕಾಡ್ತಾ ಇರುವಂತದ್ದಂದ್ರೆ, ಸಿದ್ದರಾಮಯ್ಯನವರು ಸಿಎಂ ಸ್ಥಾನವನ್ನ ಹಾಗೆ ಗಟ್ಟಿಗೊಳಿಸ್ಕೊಂಡು ಈಗ ಎಐಸಿಸಿ ಒಬಿಸಿ ಘಟಕದ ಸಲಹಾ ಸಮಿತಿ ಅಧ್ಯಕ್ಷರಾಗಿ ಮುಂದುವರಿತಾರ ಅಥವಾ ಸಿಎಂ ಸ್ಥಾನವನ್ನ ಬಿಟ್ಟುಕೊಟ್ಟು ಆ ಸ್ಥಾನವನ್ನ ಒಪ್ಕೊಳ್ತಾರ ಅಂತ?
ಸಚಿನ್, ಒಂದಂತೂ ಸ್ಪಷ್ಟ, ಯಾಕಂತಂದ್ರೆ ಸಿದ್ದರಾಮಯ್ಯಗಿರುವಂತ ವರ್ಚಸ್ಸು ಮತ್ತು ಅವರ ಒಂದು ಇಮೇಜ್ ನ ಕಾಂಗ್ರೆಸ್ ಪಕ್ಷ ಬಳಸ್ಕೊಳ್ಳೋದಕ್ಕೆ ಎದುರು ನೋಡುತ್ತೆ. ಇದೇ ಅದೇ ರೀತಿ ಡಿ ಕೆ ಶಿವಕುಮಾರ್ ಅವ್ರನ್ನು ಕಳೆದ ತೆಲಂಗಾಣ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಕೆಲವೊಂದಷ್ಟು ಚುನಾವಣೆಯಲ್ಲಿ ಡಿ ಕೆ ಶಿವ ಅವ್ರನ್ನು ಬಳಸ್ಕೊಳ್ಳೋದ್ರಿಂದ ನಾವು ನೋಡ್ಬೋದು. ಹೀಗಾಗಿ ಸಲಹಾ ಸಮಿತಿ, ರಾಷ್ಟ್ರೀಯ ಸಮಿತಿ ಸಲಹಾ ಸಮಿತಿಗೆ, ಒಬಿಸಿ ಸಲಹಾ ಸಮಿತಿಗೆ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಕೆಲವೊಂದ್ ಕಡೆ ರಾಜ್ಯ ರಾಜಕಾರಣಕ್ಕೆ ದೂರ ಆಗಿ ರಾಷ್ಟ್ರಕರಣಕ್ಕೆ ಮರಳುತ್ತು ಅನ್ನೋದು ಸತ್ಯಕ್ಕೆ ದೂರವಾದಂತ ಮಾತು. ಹೀಗಾಗಿ ಸಿದ್ದರಾಮಯ್ಯ ಅವರ ಒಂದು ವರ್ಚಸ್ಸನ್ನ, ಅವರ ಒಂದು ಇಮೇಜ್ ಅನ್ನ, ಅವರ ಒಂದು ಕಾರ್ಯತಂತ್ರನ, ಅವರ ಒಂದು ಪಕ್ಷ ಸಂಘಟನೆಯ ಒಂದು ಚಾತುರ್ಯವನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಬಳಸ್ಕೊಳ್ಳೋದಕ್ಕೆ ನೋಡ್ತಾ ಇದೆ. ಹೀಗಾಗಿ ಆ ಸಿದ್ದರಾಮಯ್ಯ ಅವ್ರನ್ನ ಆ ಒಂದು ಉದ್ದೇಶದಿಂದಲೇ ರಾಷ್ಟ್ರಕರಣಕ್ಕೆ ಬರುವಂತ ಒಂದಷ್ಟು ನಾಯಕರು ಒತ್ತಾಯ ಮಾಡ್ತಿರೋದು ಇಲ್ಲಿ ಗಮನಕ್ಕೆ ಬಂದಿದೆ. ಆದ್ರೆ ಸಂಪೂರ್ಣವಾಗಿ ರಾಜ್ಯಕರಣಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನವನ್ನ ಗಟ್ಟಿ ಮಾಡಿಕೊಂಡು ರಾಷ್ಟ್ರಕರಣಕ್ಕೆ ಮರಳುತ್ತಾರ ಅಥವಾ ಸಿಎಂ ಕೆಳಗಿಳಿಸಿ ರಾಷ್ಟ್ರಕರಣಕ್ಕೆ ಮರಳುತ್ತಾರ ಅನ್ನೋದು ಅವರ ಒಂದು ವೈಯಕ್ತಿಕವಾಗಿ ಬಿಟ್ಟಿರುವಂತ ವಿಚಾರ. ಆದ್ರೆ ಒಂದೊಂದು ಸ್ಪಷ್ಟ, ಸದ್ಯದ ಪರಿಸ್ಥಿತಿಯಲ್ಲಿ ಸಿಎಂ ಸ್ಥಾನದಿಂದ ಕೆಳಗಿಳಿಸಿ ಏನು ಹೈಕಮಾಂಡ್ ಮಾಡುವಂತ ಒಂದು ಟಾಸ್ಕ್ ಏನಿದೆ ಅದು ಸದ್ಯಕ್ಕೆ ದೂರವಾದಂತ ಮಾತು.
ಓಕೆ
ಯಾಕಂತಂದ್ರೆ ಇಲ್ಲಿ ಸಂಖ್ಯೆಗಳ ಶಾಸಕರ ಒಂದು ಸಂಖ್ಯಾಬಲ ಕೂಡ ಗಣನೆಗೆ ತೆಗೆದುಬೇಕಾಗುತ್ತೆ. ಜೊತೆಗೆ ಒಂದಷ್ಟು ಅಭಿಪ್ರಾಯ ಮತ್ತು ಒಂದಷ್ಟು ಆ ಊಹಾತ್ಮಕಗಳನ್ನ ತೆಗೆದುಕೊಂಡು ಏನು ಸಿದ್ದರಾಮಯ್ಯನ ಕೆಳಗಿಳಿಸಿದ್ರೆ ಏನೆಲ್ಲ ಪರಿಣಾಮ ಬೀಳುತ್ತೆ, ಆಡಳಿತಾತ್ಮಕ ಮೇಲೆ ಯಾವ ರೀತಿ ದುಷ್ಪರಿಣಾಮ ಬೀಳುತ್ತೆ ಅನ್ನೋದು ಕೂಡ ಹೈಕಮಾಂಡ್ಗೆ ಗೊತ್ತಿದೆ.
ಓಕೆ
ಹೀಗಾಗಿ ಈ ನಿಟ್ಟಿನಲ್ಲಿ ನಾಯಕತ್ವ ಬಂದ ಬದಲಾವಣೆಯ ಒಂದು ಗೊಂದಲ ತೆರೆಯುವಂತ ಎಲ್ಲಾ ಸಾಧ್ಯತೆಗಳು ಇಲ್ಲಿ ಮುಂದಿದೆ ಸಚಿನ್.
ಧನ್ಯವಾದ ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಸಿಎಂ ಡಿ ಸಿಎಂ ಜೊತೆ ಹೈಕಮಾಂಡ್ ನಾಯಕರು ಮಹತ್ವದ ಚರ್ಚೆಯನ್ನು ಮಾಡ್ತಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಬಹಳ ದಿವಸಗಳಿಂದ ಚರ್ಚೆ ಆಗ್ತಾ ಇರುವಂತದ್ದು ಅಂದ್ರೆ ಎಂ ಎಲ್ ಸಿ ಸ್ಥಾನವನ್ನ ಭರ್ತಿ ಮಾಡಿ, ಖಾಲಿ ಇರುವಂತಹ ಎಂ ಎಲ್ ಸಿ ಸ್ಥಾನ ಒಟ್ಟು ನಾಲ್ಕು ಸ್ಥಾನ ಬಾಕಿ ಇದೆ, ಇದನ್ನ ಭರ್ತಿ ಮಾಡಿ ಅಂತ ಸಾಕಷ್ಟು ಜನ ಆಕಾಂಕ್ಷಿಗಳು ಕೂಡ ಇದ್ದಾರೆ. ಒಂದ್ ಕಡೆ ಸಚಿವ ಸಂಪುಟ ಪುನರಚನೆ ಆಗ್ಬೋದು, ಸಂಪುಟಕ್ಕೆ ಸರ್ಜರಿ ಆಗ್ಬೋದು ಅನ್ನೋಂಥ ವಿಚಾರ ಇತ್ತು. ಈಗಾಗಲೇ ಅಭ್ಯರ್ಥಿಗಳ ಲಿಸ್ಟ್ ಅನ್ನು ಕೂಡ ರಾಜ್ಯ ನಾಯಕರು ಕೊಟ್ಟಿದ್ದಾರೆ ಹೈಕಮಾಂಡ್ಗೆ. ಇನ್ನು ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಕೆಲ ಬದಲಾವಣೆಗಳು ಆಗುವಂತಹ ಸಾಧ್ಯತೆಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದ್ದಾವೆ. ಇವತ್ತೇ ಅಭ್ಯರ್ಥಿಗಳ ಆಯ್ಕೆ ಬಹುತೇಕ ಅಂತಿಮ ಆಗುವ ಸಾಧ್ಯತೆ ಇದೆ ಎಂ ಎಲ್ ಸಿ ಸ್ಥಾನಕ್ಕೆ. ಅಭ್ಯರ್ಥಿ ಆಯ್ಕೆ ಬಗ್ಗೆ ರಾಜ್ಯ ನಾಯಕರು ಅಂದ್ರೆ ಸಿದ್ದರಾಮಯ್ಯನವರು ತಮ್ಮ ಆಪ್ತ ವಲಯದಲ್ಲಿ ಯಾರಿಗೆ ಎಂ ಎಲ್ ಸಿ ಸ್ಥಾನವನ್ನು ಕೊಡಿಸಬೇಕು ಅಂತ ಇರುತ್ತೋ ಅವ್ರ ಹೆಸರನ್ನು ಕೂಡ ಈಗ ಆಲ್ರೆಡಿ ಪಟ್ಟಿ ಕಳಿಸಿದ್ದಾರೆ. ಇನ್ನು D C M D K Shivakumar ಅವರು ಕೂಡ ಆಲ್ರೆಡಿ ಹೈಕಮಾಂಡ್ಗೆ ತಿಳಿಸಿದ್ದಾರೆ. ಮತ್ತೆ ಹೈಕಮಾಂಡ್ಗೂ ಕೂಡ ಯಾರನ್ನ ಆಯ್ಕೆ ಮಾಡಬೇಕು ಅನ್ನುವಂತಹ ಒಂದಿಷ್ಟು ಚಿಂತನೆ ಕೂಡ ಈಗ ನಡೆಸ್ತಾ ಇದ್ದಾರೆ. ಹಾಗಾಗಿ ಸಾಕಷ್ಟು ಜನ ಈಗ ಎಂ ಎಲ್ ಸಿ ರೇಸ್ನಲ್ಲಿ ಇದ್ದಾರೆ, ಡಜನ್ ಗಟ್ಟಲೆ ಇದ್ದಾರೆ. ಆದ್ರೆ ನಾಲ್ಕೇ ಸ್ಥಾನ ಬಾಕಿ ಇರುವಂತದ್ದು. C P Yogeshwar, U B Venkatesh, Thippeswamy, Prakash Rathod ಇವರೆಲ್ಲ ಈ ಹಿಂದೆ ಎಂ ಎಲ್ ಸಿ ಆಗಿದ್ರು. ಅವರಿಂದ ತೆರವಾಗಿರುವಂತಹ ಸ್ಥಾನಗಳು ನಾಲ್ಕು ಸ್ಥಾನ ಖಾಲಿ ಇದಾವೆ ಕಾಂಗ್ರೆಸ್ನಲ್ಲಿ. ಎಂ ಎಲ್ ಸಿ ರೇಸ್ನಲ್ಲಿ ಹಲವರು ಇದ್ದಾರೆ ಆಕಾಂಕ್ಷಿಗಳು. ಆರತಿ ಕೃಷ್ಣ, ನಟರಾಜ್ ಗೌಡ, ರಮೇಶ್ ಬಾಬು, ಇನ್ನೊಂದು ಕಡೆ ದಿನೇಶ್ ಆಮೀನ್ ಮಟ್ಟು, ಹೀಗೆ ಪ್ರಮುಖವಾಗಿ ರೇಸ್ನಲ್ಲಿದ್ದಾರೆ. ಇವರು ಯಾರಾಗ್ಬೋದು? ಒಟ್ಟು ನಾಲ್ಕು ಜನ ಇದ್ದಾರೆ. ಈಗ ಆರತಿ ಕೃಷ್ಣ ಅನಿವಾಸಿ ಭಾರತಿ ಕೋಶದ ಉಪಾಧ್ಯಕ್ಷೆಯಾಗಿ ಗುರುತಿಸಿಕೊಂಡಿದ್ದಾರೆ. ಇವರು ನೇರವಾಗಿ ರಾಹುಲ್ ಗಾಂಧಿ ಮುಖ ಮುಖೇನವಾಗಿಯೇ ನಮಗೆ ಅವಕಾಶ ಕೊಡಬೇಕು ಅಂತ ಅವ್ರು ದುಂಬಾಲ್ ಬಿದ್ದಿದ್ದಾರೆ. ಮತ್ತೆ ನಟರಾಜ್ ಗೌಡ, ಇವರು ಕಾಂಗ್ರೆಸ್ ಪಕ್ಷದ ಮಾಧ್ಯಮ ವಕ್ತಾರರು. ಇವರು ಇವ್ರದ್ದು ಹೆಸರು ಇವಾಗ ಪರಿಗಣನೆಗೆ ತೆಗೆದಂತೆ ಕಾಣಿಸ್ತಾ ಇದೆ. ಇನ್ನೊಂದು ಕಡೆ ಇಲ್ಲಿ ರಮೇಶ್ ಬಾಬು, ಇವರು ಕೂಡ ಕೆ ಪಿ ಸಿ ಸಿಯ ಮಾಧ್ಯಮ ಅಧ್ಯಕ್ಷರು. ರಮೇಶ್ ಬಾಬು ಕೂಡ ಒಂದು ಒಳ್ಳೆ ವರ್ಚಸ್ನಿಂದ ಮಾತಾಡ್ತಾರೆ. ಹಾಗಾಗಿ ಹೈಕಮಾಂಡ್ ಇವ್ರನ್ನೂ ಕೂಡ ಈಗ ಗಣನೆಗೆ ತೆಗೆದುಕೊಂಡಂತೆ ಕಾಣಿಸ್ತಾ ಇದೆ. ದಿನೇಶ್ ಆಮೀನ್ ಮಟ್ಟು ಸಿ ಎಂ ಮಾಜಿ ಮಾಧ್ಯಮ ಸಲಹೆಗಾರ. ಯಾಕಂದ್ರೆ ಎಲ್ಲರೂ ಕೂಡ ಈಗ ಬಹಳ ಮುಖ್ಯವಾಗಿ ಬೇಕಾದಂಥವ್ರೆ. ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು ಅನ್ನುವಂಥದ್ದು ಈಗ ಸದ್ಯಕ್ಕಿರುವಂತಹ ಒಂದು ಟೆನ್ಷನ್ ಆಗಿದೆ. ಇನ್ನು ಅನಿವಾಸಿ ಭಾರತೀಯ ಕೋಶದ ಉಪಾಧ್ಯಕ್ಷೆ ಆಗಿದ್ದಾರೆ ಆರತಿ ಕೃಷ್ಣ, ಇವರು ರೇಸಲ್ಲಿದ್ದಾರೆ. ಮತ್ತೊಂದು ಕಡೆ ತನ್ನನ್ನು ಆಯ್ಕೆ ಮಾಡಿ ಅಂತ ನೇರವಾಗಿ ರಾಹುಲ್ ಗಾಂಧಿ ಮುಖೇನವಾಗಿಯೇ ಒತ್ತಡ ಹಾಕ್ತಾ ಇದ್ದಾರೆ. ಸರ್ಕಾರ ಮಟ್ಟದಲ್ಲಿ ಹಲವು ಸೇವೆ ಮಾಡಿರುವ ಅನುಭವ ಆರತಿ ಕೃಷ್ಣಗಿದೆ. ಕಾಂಗ್ರೆಸ್ ಪಕ್ಷದ ವಕ್ತಾರ ನಟರಾಜ್ ಗೌಡ ಸಹ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಮಾಧ್ಯಮ ವಕ್ತಾರರಾಗಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಮೂಲಕ ಟಿಕೆಟ್ ಪಡೆಯುವ ಕಸರತ್ತನ್ನ ನಟರಾಜ್ ಗೌಡರು ಈಗ ಮುಂದಾಗ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ಹಲವು ವರ್ಷಗಳ ಸೇವೆಯನ್ನ ಕೂಡ ನಟರಾಜ್ ಗೌಡರು ಮಾಡ್ತಾ ಇದ್ದಾರೆ. ವಿಧಾನಸಭೆಯಲ್ಲೂ ಟಿಕೆಟ್ ಆಕಾಂಕ್ಷಿ ಆಗಿದ್ರು ನಟರಾಜ್ ಗೌಡರು. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭಾ ಚುನಾವಣೆ ಆಯ್ತಲ್ಲ, ಆಗ ಆಕಾಂಕ್ಷಿ ಆಗಿದ್ರು, ಟಿಕೆಟ್ ಕೈ ತಪ್ಪು ಹೋಯಿತು ಅವರಿಗೆ. ಮತ್ತೆ ಆರತಿ ಕೃಷ್ಣ ಅನಿವಾಸಿ ಭಾರತೀಯ ಕೋಶದ ಉಪಾಧ್ಯಕ್ಷ. ಯಾಕಂದ್ರೆ ಒಂದು ಮಹಿಳಾ ಮಣಿಯವರು. ಯಾಕಂದ್ರೆ ಇವತ್ತು ಯಾವುದೇ ಪಕ್ಷ ಆದ್ರೂ ಕೂಡ ಮಹಿಳೆಯರನ್ನ ಮುಂದಿಟ್ಕೊಂಡು ಒಂದು ಮತ ಗಳಿಸುವಂತಹ ಕಸರತ್ತಿಗೆ ಮುಂದಾಗ್ತಾ ಇರ್ತಾರೆ. ಹಾಗಾಗಿ ಆರತಿ ಕೃಷ್ಣಗೊಂದು ಅವಕಾಶ ಇದೆಯಾ ಗೊತ್ತಿಲ್ಲ, ಹೈಕಮಾಂಡ್ ಚಿಂತನೆಯಲ್ಲಿ ಏನಿದೆಯೋ ಗೊತ್ತಿಲ್ಲ. ಇನ್ನು Ramesh Babu K P C C ಮಾಧ್ಯಮ ಅಧ್ಯಕ್ಷ, ಇವರು ಕೂಡ ಸಾಕಷ್ಟು ಪ್ರಬಲ ಆಕಾಂಕ್ಷಿ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಎಂ ಎಲ್ ಸಿ ರೇಸ್ನಲ್ಲಿ ಇವರು ಕೂಡ ಇದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮತ್ತೊಬ್ಬರು ಮಾಜಿ ಸಲಹೆಗಾರರು, ಮಾಧ್ಯಮ ಸಲಹೆಗಾರರು ಸಿ ಎಂಗೆ ದಿನೇಶ್ ಅಮೀನ್ ಮಟ್ಟು, ಇವರು ಕೂಡ ಈಗ ರೇಸಲ್ಲಿದ್ದಾರೆ. ಇನ್ನು ದೆಹಲಿಯಲ್ಲಿ ಇವತ್ತು D C M D K Shi ಸುದ್ದಿಗೋಷ್ಠಿಯನ್ನು ಮಾಡ್ತಾರೆ. ಮಹತ್ವದ ಸುದ್ದಿಗೋಷ್ಠಿಯನ್ನ D C M D K Shivakumar ಕರೆದಿದ್ದಾರೆ. ಇವತ್ತು ಬೆಳಿಗ್ಗೆ ದೆಹಲಿಯ ಕರ್ನಾಟಕ ಭವನದಲ್ಲಿ ಹನ್ನೊಂದು ಗಂಟೆಗೆ ಸುದ್ದಿಗೋಷ್ಠಿ ಇದೆ. ರಾಜ್ಯ ರಾಜಕೀಯದಲ್ಲಿ ಬಿರುಸಿನ ಚಟುವಟಿಕೆಗಳು ಒಂದು ಕಡೆ ನಡೀತಾ ಇದ್ದಾವೆ. ಕರ್ನಾಟಕ ಭವನದಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸುದ್ದಿಗೋಷ್ಠಿ ಇದೆ. ಆ ಸುದ್ದಿಗೋಷ್ಠಿಯಲ್ಲಿ ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ. ಆಲ್ರೆಡಿ ಅವರು ದೆಹಲಿಯಲ್ಲಿ ನಿನ್ನೆ ಕೆಲವೊಂದಿಷ್ಟು ಕೇಂದ್ರ ಸಚಿವರನ್ನ ಭೇಟಿಯಾದರು. ಭೇಟಿಯಾಗಿ ರಾಜ್ಯಕ್ಕೆ ಏನೆಲ್ಲ ಸೌಲಭ್ಯಗಳಾಗಬೇಕು, ಮೇಕೆದಾಟು ಯೋಜನೆ ಇರ್ಬೋದು, ಮಹದಾಯಿ ಯೋಜನೆ ಇರ್ಬೋದು, ಹೀಗೆ ಬೇರೆ ಬೇರೆ ಯೋಜನೆಗಳ ಬಗ್ಗೆ ಒಂದಿಷ್ಟು ಪರ್ಮಿಷನ್ ಕೊಡಿ ನಮಗೆ ಅಂತ ಸಾಕಷ್ಟು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಜಲಶಕ್ತಿ ಸಚಿವರನ್ನು ಕೂಡ ಭೇಟಿಯಾದರು, ಕೇಂದ್ರ ಜಲಶಕ್ತಿ ಸಚಿವರನ್ನು ಭೇಟಿಯಾದರು, ಜೊತೆಗೆ ಅರಣ್ಯ ಸಚಿವರನ್ನ ಭೇಟಿಯಾದರು. ಅಂದರೆ ಮಹದಾಯಿ ಯೋಜನೆ ಸಾಕಷ್ಟು ಕಗ್ಗಂಟಾಗಿ ಪರಿಣಮಿಸಿದೆ, ಮೇಕೆದಾಟು ಯೋಜನೆ ಕಗ್ಗಂಟಾಗಿ ಪರಿಣಮಿಸಿದೆ. ಆ ಯೋಜನೆ ಜಾರಿಯಾದರೆ ರಾಜ್ಯಕ್ಕೆ ಸಾಕಷ್ಟು ಹೆಲ್ಪ್ ಆಗ್ತದೆ, ರೈತರಿಗೆ ಹೆಲ್ಪ್ ಆಗ್ತದೆ ಅನ್ನುವಂತಹ ವಿಚಾರಗಳು ಸಹಜವಾಗಿ ಸಾಕಷ್ಟು ಸರ್ಕಾರಗಳು ಉರುಳ್ತಾ ಇದ್ದಾವೆ. ಸರ್ಕಾರಗಳು ಬಂದು ಹೋದರೂ ಕೂಡ ಆ ಯೋಜನೆ ಹಾಗೇ ನೆನೆಗುದಿಗೆ ಬಿದ್ದಿದ್ದಾವೆ. ಅದನ್ನ ಕೇಂದ್ರದ ಸಹಕಾರ ಇಲ್ದೇ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಕೇಂದ್ರ ಸಚಿವರನ್ನ ಭೇಟಿಯಾಗಿ ಮಾತುಕತೆ ಆಡಿದ್ದಾರೆ. ಅದ್ರ ಜೊತೆಗೆ ರಾಜ್ಯ ಪಾಳ್ಯದಲ್ಲಿ ಆಗ್ತಾ ಇರುವ ಬೆಳವಣಿಗೆಗಳ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾರೆ ಇವತ್ತು. ಇನ್ನು ರಾಜ್ಯ ಬಿಜೆಪಿ ಪಾಳ್ಯದ ಬಗ್ಗೆ ಗಮನ ಕೊಡೋದಾದ್ರೆ, ಬಳ್ಳಾರಿ ಜಿಲ್ಲಾ ಬಿಜೆಪಿ ನಾಯಕರಲ್ಲಿ ಆಂತರಿಕ ಕಲಹ, ಮುಸುಕಿನ ಗುದ್ದಾಟ ಮುಂದುವರಿತಾನೆ ಇದೆ. ಹಾಗಾದ್ರೆ ಈ ಆಂತರಿಕ ಕಲಹಕ್ಕೆ ಬ್ರೇಕ್ ಹಾಕ್ಬೇಕಲ್ಲ, ಏನ್ ಮಾಡೋದು? ಹಾಗಾಗಿ ಬ್ರೇಕ್ ಹಾಕ್ಲಿಕ್ಕೆ ಇವತ್ತು ಪ್ರಹ್ಲಾದ್ ಜೋಶಿ ಎಂಟ್ರಿ ಕೊಡ್ತಾ ಇದ್ದಾರೆ. ಬಳ್ಳಾರಿ ಅಂದಾಗ ನಮಗೆ ತಕ್ಷಣ ನೆನಪಾಗೋದು ಜನಾರ್ದನ್ ರೆಡ್ಡಿ ಮತ್ತೆ ಶ್ರೀರಾಮುಲು, ಚಡ್ಡಿ ದೋಸ್ತುಗಳವರಿಬ್ರು, ಚಿಗುರು ದೋಸ್ತುಗಳವರಿಬ್ರು. ಹಾಗಾಗಿ ಬಳ್ಳಾರಿ ಬಿಜೆಪಿ ನಾಯಕರಿಗೆ ಮೀಟಿಂಗ್ ಅವಶ್ಯಕತೆ ಇದೆ. ಈಗಾಗಲೇ ದಾವಣಗೆರೆ ಮತ್ತು ಬಾಗಲಕೋಟೆಯಲ್ಲಿ ಒಂದಿಷ್ಟು ಸಭೆಗಳನ್ನ ಮಾಡಿದ್ರು. ಅಸಮಾಧಾನಕ್ಕೆ ಮುದ್ದರಿಯುವ ಕೆಲಸಕ್ಕೆ ಮುಂದಾಗಿದ್ರು ಪ್ರಹ್ಲಾದ್ ಜೋಶಿ ಅವರು. ಜಿಲ್ಲಾ ನಾಯಕರ ಸಭೆಯನ್ನೂ ಕೂಡ ನಡೆಸಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಈಗ ಬಳ್ಳಾರಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಬಳ್ಳಾರಿಯಲ್ಲಿ ಈ ಹಿಂದೆಯಿಂದನೂ ಕೂಡ ಇಬ್ರು ಜೋಡೆತ್ತುಗಳ ರೀತಿಯಲ್ಲಿ ಇದ್ರು ಬಿಜೆಪಿ ಪಕ್ಷದಲ್ಲಿ. ಶ್ರೀರಾಮುಲು ಈಗಲೂ ಕೂಡ ಬಿಜೆಪಿಯಲ್ಲಿ ಇದ್ದಾರೆ, ಅವರು ಮಾಜಿ ಸಚಿವರು. ಆದ್ರೆ ಜನಾರ್ದನ್ ರೆಡ್ಡಿ ಪಕ್ಷದಿಂದ ಅಂತರವನ್ನು ಕಾಯ್ದುಕೊಂಡಿದ್ರು. ಮತ್ತೆ ಬೇರೆ ಬೇರೆ ಪ್ರಕರಣದಲ್ಲಿ ಅವರು ಜೈಲು ಪಾಲಾಗಬೇಕಾದಂಥ ಪರಿಸ್ಥಿತಿ ಎದುರಾಯಿತು. ಆಮೇಲೆ ಬಿಜೆಪಿ ಕೂಡ ಅವ್ರನ್ನ ಸ್ವಲ್ಪ ಸೈಡ್ ಲೈನ್ ಮಾಡ್ತು. ಆಮೇಲೆ ಅವರೇ ಒಂದು ಕೆ ಆರ್ ಪಿ ಪಿ ಅಂತ ಒಂದು ಪಕ್ಷವನ್ನ ಕಟ್ಟಿದ್ರು, ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಅಂತ ಒಂದು ಕಟ್ಟಿದ್ರು. ಗಂಗಾವತಿ ಕ್ಷೇತ್ರದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಗೆದ್ರು ಕೂಡ ಅವರು. ಈಗ ಮತ್ತೆ ಬಿಜೆಪಿ ಜೊತೆನೆ ಕೈ ಜೋಡಿಸಿದ್ದಾರೆ. ಇವರಿಬ್ಬರ ಅಸಮಾಧಾನದಿಂದ ಬಳ್ಳಾರಿ ಜಿಲ್ಲೆಗೆ ಎಫೆಕ್ಟ್ ಆಗ್ತಾ ಇದೆ. ಅದಕ್ಕೀಗ ಮದ್ದಾರಿಯುವ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಗಾಲಿ ಜನಾರ್ದನ್ ರೆಡ್ಡಿ ಮತ್ತೆ ಶ್ರೀರಾಮುಲು ನಡುವೆ ಕಲಹ ಒಂದಿಷ್ಟು ಮುನಿಸು. ರೆಡ್ಡಿ ಮತ್ತೆ ಶ್ರೀರಾಮುಲು ಕಲಹಕ್ಕೆ ಬ್ರೇಕ್ ಹಾಕ್ತಾರ ಜೋಶಿ. ಉಪಚುನಾವಣೆ ಅಭ್ಯರ್ಥಿ ಘೋಷಣೆ ವಿಚಾರಕ್ಕೆ ಆಗಿತ್ತು ಫೈಟ್ ಈ ಹಿಂದೆ. ರೆಡ್ಡಿ ಮತ್ತೆ ರಾಮುಲು ಸಮರಕ್ಕೆ ಈಗ ಹೈಕಮಾಂಡ್ ಎಂಟ್ರಿ ಆಗಿದೆ. ಯಾಕಂದ್ರೆ ಬಳ್ಳಾರಿ ಜಿಲ್ಲೆ ಇವತ್ತು ಸೋತಿದ್ರೆ ಅದಕ್ಕೆ ಕಾರಣ ಇವರಿಬ್ಬರ ಗುದ್ದಾಟ. ವರಿಷ್ಠರ ಸೂಚನೆ ಮೇರೆಗೆ ಪ್ರಹ್ಲಾದ್ ಜೋಶಿ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ರಾಜಕೀಯಕ್ಕಿಂತ ವೈಯಕ್ತಿಕ ಸಮರವೇ ಅಲ್ಲಿ ಜೋರಾಗ್ತಾ ಇದೆ. ನಾಯಕರ ಮನವೊಲಿಸಲಿಕ್ಕೆ ಹಿರಿಯ ನಾಯಕರು ಈಗ ಚಿಂತನೆಯನ್ನ ನಡೆಸ್ತಾ ಇದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಬಳ್ಳಾರಿ ಇವತ್ತು ಏನಾದರೂ ವೀಕ್ ಆಗಿದ್ರೆ ಅದಕ್ಕೆ ಕಾರಣ ಇವರಿಬ್ಬರ ಮುಸುಕಿನ ಗುದ್ದಾಟ, ಆಂತರಿಕ ಕಲಹ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವಿವೇಕ ಕೊಡ್ತಾ ಹೋಗ್ತಾರೆ. ವಿವೇಕ, ಬಳ್ಳಾರಿ ಅಂದಾಗ ತಕ್ಷಣ ನಮಗೆ ನೆನಪಾಗೋದು ಶ್ರೀರಾಮುಲು ಜೊತೆಗೆ ಜನಾರ್ದನ್ ರೆಡ್ಡಿ. ಇವರಿಬ್ಬರನ್ನ ಚಿಗರಿ ದೋಸ್ತುಗಳಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವರಿಬ್ಬರ ಆಂತರಿಕ ಕಲಹದಿಂದ ಬಳ್ಳಾರಿ ಜಿಲ್ಲೆಗೆ ರಾಜಕೀಯವಾಗಿ ಬಿಜೆಪಿಗೆ ಸಾಕಷ್ಟು ನಷ್ಟ ಆಗ್ತಾ ಇದೆ, ಎಫೆಕ್ಟ್ ಆಗ್ತಾ ಇದೆ. ಹೈಕಮಾಂಡ್ ಇದನ್ನ ಗಮನಿಸಿ ಇವತ್ತು ಪ್ರಹ್ಲಾದ್ ಜೋಶಿ ಎಂಟ್ರಿ ಕೊಡ್ತಾ ಇದ್ದಾರೆ. ಇವರಿಬ್ಬರ ಮುಸುಕಿನ ಗುದ್ದಾಟಕ್ಕೆ ಮದ್ದು ಅರಿತಾರ ಹಾಗಾದ್ರೆ ಜೋಶಿ ಅವರು ಅಂತ. ವಿವೇಕ್.
ಎಸ್ ಸಚಿನ್, ಮೊದಲನೇದಾಗಿ ಈ ಪ್ರಕರಣವನ್ನ ಗಮನಿಸ್ತಾ ಹೋದ್ರೆ ಶ್ರೀರಾಮುಲು ಹಾಗೂ ಜನಾರ್ದನ್ ರೆಡ್ಡಿ ಅವರ ಸಂಬಂಧ ಏನಿದೆ, ಅಣ್ಣ ತಮ್ಮನ ಸಂಬಂಧಕ್ಕಿಂತ ಹೆಚ್ಚು ಬಾಂಡಿಂಗ್ ಇರ್ತಕ್ಕಂಥ ಸಂಬಂಧ ಅಂತಾನೆ ಹೇಳ್ತಿದ್ರು ಜನರು. ಒಂದ್ ರೀತಿಯಾಗಿ ಬಳ್ಳಾರಿಯಲ್ಲಿ ಒಂದು ಚಡ್ಡಿ ದೋಸ್ತುಗಳಾಗಿರ್ಬೋದು, ಮತ್ತೆ ಅಣ್ಣ ತಮ್ಮಂದಿರು ಅನ್ನೋ ಒಂದು ಒಂದ್ ರೀತಿಯಾದ ಒಂದು ಬಿರುದನ್ನೇ ಆ ಇಬ್ಬರು ನಾಯಕರುಗಳು ಪಡೆದುಕೊಂಡಿದ್ರು. ಮತ್ತೆ ಸಡನ್ ಆಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ತೊರೆದು ಬಂದು ಜನಾರ್ದನ್ ರೆಡ್ಡಿ ಅವರು ಪ್ರಗತಿ ಪಕ್ಷವನ್ನ ಕಟ್ತಾರೆ, ಗಂಗಾವತಿಯಲ್ಲಿ ಅವರು ಗೆಲ್ ಗೆಲ್ತಾರೆ. ಮತ್ತೆ ಇನ್ನೊಂದ್ ಕಡೆ ಬಳ್ಳಾರಿಯಲ್ಲಿ ಅವರ ಹೆಂಡತಿಯನ್ನು ಕೂಡ ಸ್ಪರ್ಧೆ ಮಾಡಿಸ್ತಾರೆ. ಆದ್ರೆ ಅಲ್ಲಿ ಅವ್ರು ಸೋಲ್ ಸೋಲನ್ನಪ್ಪಬೇಕಾಗುತ್ತೆ. ತದನಂತರ ಕಾಂಗ್ರೆಸ್ ಪಾರ್ಟಿಗೂ ಕೂಡ ಜಾಯಿನ್ ಆಗ್ತಾರೆ, ಅವರಿಗೆ ಅಲಯನ್ಸ್ ನೀಡ್ತಾರೆ. ಒಂದಿಷ್ಟು ದಿನಗಳ ಬಳಿಕ ಮತ್ತೆ ಬಿಜೆಪಿ ಪಕ್ಷಕ್ಕೆ ಸೇರ್ಕೊಂಡು ಇವರಿಗೆ ಮೈತ್ರಿಯಾಗಿ ಬೆಂಬಲವನ್ನು ಕೂಡ ನೀಡೋ ನೀಡೋದಕ್ಕೆ ಮುಂದಾಗ್ತಾರೆ ಜನಾರ್ದನ್ ರೆಡ್ಡಿ. ತದನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಂ ಪಿ ಚುನಾವಣೆ ಸಂದರ್ಭದಲ್ಲೂ ಕೂಡ ಅಷ್ಟೇ ಶ್ರೀರಾಮುಲು ಅವರು ಬಳ್ಳಾರಿ ಟಿಕೆಟ್ ಅನ್ನ ಪಡ್ಕೊಂತಾರೆ. ಆ ಸಂದರ್ಭದಲ್ಲಿ ಶ್ರೀರಾಮುಲು ಅವರಿಗೆ ಒಂದ್ ರೀತಿಯಾಗಿ ಸಾಥ್ ನೀಡ್ತಕ್ಕಂಥ ಕೆಲಸ ಎಲ್ಲ ಒಂದ್ ಕಡೆ ಮಾಡೋದಿಲ್ಲ ಜನಾರ್ದನ್ ರೆಡ್ಡಿ ಅವರು. ಹಾಗಾಗಿ ಹೈಕಮಾಂಡ್ ಕೂಡ ಜನಾರ್ದನ್ ರೆಡ್ಡಿ ಅವರ ಮೇಲೆ ಒಂದ್ ರೀತಿ ಒಂದಿಷ್ಟು ಅಸಮಾಧಾನವನ್ನು ಕೂಡ ಹೊರಹಾಕುತ್ತೆ. ತದನಂತರ ಒಂದು ಜಿಲ್ಲಾ ಅಧ್ಯಕ್ಷರ ಆಯ್ಕೆಯ ಸಂದರ್ಭದಲ್ಲೂ ಕೂಡ ಶ್ರೀರಾಮುಲು ಹಾಗೂ ಜನಾರ್ದನ್ ರೆಡ್ಡಿ ನಡುವೆ ಒಂದ್ ರೀತಿಯಾದ ಫೈಟ್ ಕೂಡ ನಡೆಯುತ್ತೆ. ಆ ಫೈಟ್ ಕೂಡ ಬಹಿರಂಗಗೊಳ್ಳುತ್ತೆ. ತದನಂತರ ಒಂದು ಹೇಳಿಕೆಗಳನ್ನ ಒಂದಿಷ್ಟು ಹೇಳಿಕೆಗಳನ್ನ ಕೂಡ ಶ್ರೀರಾಮುಲು ಅವರು ನೀಡ್ತಾರೆ, ಜನಾರ್ದನ್ ರೆಡ್ಡಿ ಅವರು ಕೂಡ ನೀಡ್ತಾರೆ. ಇಬ್ಬರ ಗೊಂದಲವನ್ನು ಕೂಡ ಕೋರ್ ಕಮಿಟಿಯಲ್ಲಿ ಸರಿಪಡಿಸೋದಕ್ಕೆ ಕೋರ್ ಕಮಿಟಿ ಮೀಟಿಂಗ್ ಅನ್ನು ಕರೆದಂತ ಸಂದರ್ಭ ಅಲ್ಲಿ ಕೂಡ ಶ್ರೀರಾಮುಲು ಅವರು ಒಂದ್ ರೀತಿ ಬೇಸರವನ್ನು ಹೊರಹಾಕ್ತಾರೆ. ಇದೆಲ್ಲ ಗಮನಿಸಿದಂತ ಹೈಕಮಾಂಡ್ ನಾಯಕರು ಈಗಾಗಲೇ ವರದಿಯನ್ನ ಕೂಡ ಕೇಳಿದ್ರು. ಆ ಆ ನಿಟ್ಟಿನಲ್ಲಿ ಒಂದಿ ಒಂದಿಷ್ಟು ವರದಿಗಳು ಕೂಡ ರಾಜ್ಯದಿಂದ ರವಾನೆ ಆಗಿತ್ತು. ಆ ವರದಿಯಲ್ಲಿ ಬಳ್ಳಾರಿ ಜಿಲ್ಲೆಯ ಬಗ್ಗೆ ಕೂಡ ವರದಿ ಹೋಗಿದ್ದು. ಆ ನಿಟ್ಟಿನಲ್ಲಿ ಈಗ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಸಮನ್ವಯ ಸಮಿತಿ ಕೂಡ ರಚನೆ ಮಾಡಿ ಅವರಿಬ್ಬರ ನಡುವೆ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನು ಸರಿಪಡಿಸುವ ಸಾಧ್ಯತೆಗಳಿದೆ.
ಓಕೆ,
ಈಗಾಗಲೇ ದಾವಣಗೆರೆ ಜಿಲ್ಲೆಗೂ ಕೂಡ ಪ್ರಹ್ಲಾದ್ ಜೋಶಿ ಹಾಗೂ ಸದಾನಂದ ಗೌಡ ಅವರು ಮೀಟಿಂಗ್ ಕೂಡ ಸೇರಿ ಅಲ್ಲಿರ್ತಕ್ಕಂಥ ಸಮನ್ವಯಗಳನ್ನೆಲ್ಲ ಸರಿಪಡಿಸಿದ್ರು. ಈಗ ಬಳ್ಳಾರಿ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಸರಿಪಡಿಸತಕ್ಕಂಥ ಸಾಧ್ಯತೆಗಳು ಇದೆ.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ, ಗೋಲ್ಡನ್ ಮಾತು.
ಭಾಷೆ ಉಳಿದರಷ್ಟೇ ನಾವು, ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು.
ಪರೋಕ್ಷವಾಗಿ ಸೋನು ಕಮಲ್ಗೆ ಟಾಂಗ್ ಕೊಟ್ರ ಅಭಿನಯ ಅಧಿಪತಿ.
ನಿದ್ರಾದೇವಿ ನೆಕ್ಸ್ಟ್ ಡೋರ್ಗೆ ಕಂಟಕ ಆಗುತ್ತಾ ಸೋನು ನಿಗಮ್ ಹಾಡು.
ನಿರ್ಮಾಪಕರು ಹೇಳಿದ್ರು ಕನ್ಸಿಡ್ರೇಷನ್ ಮಾಡ್ತೀವಿ ಅಂತ. ಪಟ್ ಅಂತ ಹೇಳ್ಬಿಡ್ಬೇಕಾಯ್ತು, ಕನ್ಸಿಡ್ರೇಷನ್ ಏನಿಲ್ಲ, ಚೇಂಜ್ ಮಾಡ್ತೀವಿ ಅಂತ. ಭಾಷೆ ಮೊದಲು.
ನಮ್ಮ ತರ ಸಾವಿರಾರು ಜನ ಬಂದು ಹೋದ್ರು ಉಳಿಯೋದು ಭಾಷೆ ಒಂದೇ.
ನಮ್ಮಂಥವ್ರು ಸಾವಿರಾರು ಜನ ಬಂದು ಹೋಗ್ತಾರೆ, ಉಳಿಯೋದು ಭಾಷೆ ಒಂದೇ.
ಗೋಲ್ಡನ್ ಟಾಕ್ ಫಿಲ್ಮಿ ಬಜಾರ್ ವೀಕ್ಷಿಸಿ ಬೆಳಗ್ಗೆ ಹತ್ತು ಇಪ್ಪತ್ತೇಳಕ್ಕೆ.
Welcome back. ಎಂಟು ವರ್ಷಗಳಿಂದ ಕಳ್ಳತನ ಮಾಡ್ತಾ ಇದ್ದ ಖತರ್ನಾಕ್ ಖದೀಮ ಈಗ ಅರೆಸ್ಟ್ ಆಗಿದ್ದಾನೆ. ಬರೋಬ್ಬರಿ ನೂರ ಅರವತ್ತೈದಕ್ಕೂ ಹೆಚ್ಚು ಕೇಸುಗಳಿಗೆ ಬೇಕಾಗಿದ್ದ ಐನಾತಿ ಖದೀಮ ಈತ. ಎಂಟು ವರ್ಷಗಳಿಂದ ಕಾಯಕವೇ ಕಳ್ಳತನ ಮಾಡ್ಕೊಂಡ್ಬಿಟ್ಟಿದ್ದ. ಬರೋಬ್ಬರಿ ನೂರ ಅರವತ್ತೈದು ನೂರ ಅರವತ್ತೈದಕ್ಕಿಂತ ಹೆಚ್ಚು ಕೇಸ್ಗಳಲ್ಲಿ ಬೇಕಾಗಿದ್ದ ಐನಾತಿ ದಿನಕ್ಕೆ ನಾಲ್ಕು ಬಾರಿ ಸರಗಳ್ಳತನ ಮಾಡ್ತಾ ಇದ್ದ ಖತರ್ನಾಕ್ ಕಳ್ಳ. ಒಂಟಿ ಮಹಿಳೆಯರೇ ಆತನ ಟಾರ್ಗೆಟ್. ಜೊತೆಗೆ ಒಂಟಿ ಮಹಿಳೆಯರು ಹಾಗೂ ವೃದ್ಧರೇ ಇವನ ಟಾರ್ಗೆಟ್ ಆಗಿದ್ರು. ಗುಂಡೇಟನ್ನ ಕೊಟ್ಟಿದ್ದಾರೆ ಪೊಲೀಸ್ನವರು. ಗುಂಡೇಟನ್ನ ತಿಂದಿದ್ರೂ ಇತ್ತ ಕಳ್ಳತನ ಮಾತ್ರ ಬಿಟ್ಟಿರಲಿಲ್ಲ. ಬೆಂಗಳೂರಿನ ಎಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿಯೂ ಕೂಡ ಕಳ್ಳತನ ಮಾಡಿದ್ದಾನೆ. ಕೊನೆಗೆ ಪೊಲೀಸ್ನವರ ಅತಿಥಿಯಾದ ಕುಖ್ಯಾತ ಸರಗಳ್ಳ ಗಿರಿನಗರ ಪೊಲೀಸ್ನವರಿಂದ ಅಚ್ಯುತ್ ಕುಮಾರ್ ಆತನ ಹೆಸರು ಬಂಧನಾಗಿದ್ದಾನೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಅಶ್ವವೇಗ ನ್ಯೂಸ್ ಬಿಚ್ಚಿಡ್ತಾ ಇದೆ ಅಚ್ಯುತ್ ಕುಮಾರ್ನ ಇಂಚಿಂಚು ರಹಸ್ಯಗಳನ್ನ. ಕಾಯಕವೇ ಕೈಲಾಸ ಅಂತಾರೆ, ಆದ್ರೆ ಕಾಯಕವೇ ಕಳ್ಳತನ ಮಾಡ್ಕೊಂಡ್ಬಿಟ್ಟಿದ್ದಾನೆ ಈ ಅಚ್ಯುತ್ ಅಚ್ಯುತ್ ಕುಮಾರ್. ಎಂಟು ವರ್ಷದಿಂದ ಬರೀ ಸರಗಳತನ, ವೃದ್ಧರು, ಒಂಟಿ ಮಹಿಳೆಯರು ಇವ್ರನ್ನೇ ಟಾರ್ಗೆಟ್ ಮಾಡುವಂಥದ್ದು. ಈಗ ಅಶ್ವವೇಗ ನ್ಯೂಸ್ ಬಿಚ್ಚಿಡ್ತಾ ಇದೆ ಅಚ್ಯುತ್ ಕುಮಾರ್ನ ಇಂಚಿಂಚು ಮಾಹಿತಿಯನ್ನ. ಇನ್ನು ಜೂನ್ ಹದಿನೇಳು ಎರಡ್ ಸಾವಿರದ ಹದಿನೆಂಟರಂದು ಅಚ್ಯುತ್ ಕುಮಾರ್ ಅಲಿಯಾಸ್ ಗಣಿ ಬಂಧನ ಆಗುತ್ತೆ. ಜ್ಞಾನಭಾರತಿ ಪೊಲೀಸ್ನವರಿಂದ ಅಚ್ಯುತ್ ಕುಮಾರ್ ಅಲಿಯಾಸ್ ಗಣಿ ಬಂಧನ ಆಗ್ತದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಮಾರು ಎಪ್ಪತ್ತು ಪ್ರಕರಣಗಳಿಗೆ ಬೇಕಾಗಿದ್ದ ಆರೋಪಿ ಗಣಿ ಬಂಧಿಸ್ಲಿಕ್ಕೆ ಹೋದಾಗ ಪೊಲೀಸರ ಮೇಲೇನೆ ಅಟ್ಯಾಕ್ ಮಾಡ್ತಾ ಇದ್ದ ಈ ಗಣಿ. ಪೊಲೀಸರ ಮೇಲೇನೆ ತಪ್ಪಿಸ್ಕೊಳ್ತಾ ಇದ್ದ ಅಚ್ಯುತ್ ಕುಮಾರ್, ಆತನ ಮೇಲೆ ಪೊಲೀಸ್ನವರು ಆಮೇಲೆ ಫೈರಿಂಗ್ ಮಾಡಬೇಕಾದಂತ ಪರಿಸ್ಥಿತಿ ಬಂತು. ಬೆಂಗಳೂರಿನ ಕುಂಬಳಗೋಡ್ನಲ್ಲಿ ಆತ ವಾಸ ಇದ್ದಾನೆ. ಕುಂಬಳಗೋಡ್ನಲ್ಲಿ ವಾಸ ಇದ್ದ ಅಚ್ಯುತ್ ಕುಮಾರ್ ಇನ್ನು ಬೈಕ್ನಲ್ಲಿ ಹೋಗ್ತಾ ಇದ್ದಾಗ ಫಾಲೋ ಮಾಡಿ ಅಚ್ಯುತ್ನನ್ನ ಈಗ ಪೊಲೀಸ್ನವರು ಬಂಧಿಸಿದ್ದಾರೆ. ಅಚ್ಯುತ್ ಕುಮಾರ್ ಬಂಧಿಸಿದ್ದಕ್ಕೆ ಕಾನ್ಸ್ಟೇಬಲ್ಗೆ ಬಹುಮಾನ ಕೂಡ ಈಗ ಘೋಷಣೆ ಮಾಡಿದ್ದಾರೆ. ನೋಡಿ, ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದಾರೆ. ನೋಡಕ್ಕೆ ಒಳ್ಳೆ ಅಮಾಯಕನ್ ತರ ಇದ್ದಾನೆ, ಏನೋ ದೊಡ್ಡ ಸಭ್ಯಸ್ಥನ್ ತರ ಇದ್ದಾನೆ ಅಚ್ಯುತ್ ಕುಮಾರ್. ಆದ್ರೆ ಮಾಡೋದೆಲ್ಲ ಮನೆಹಾಳು ಕೆಲಸ ಆತ. ಮಾರ್ಚ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮತ್ತೆ ಅಚ್ಯುತ ಪೊಲೀಸ್ನವರ ಬಲೆಗೆ ಬಿದ್ದಿದ್ದಾನೆ. ಕಾಲಿಗೆ ಗುಂಡೇಟು ಬಿದ್ದು ಜೈಲು ಸೇರಿದ್ದ ಅಚ್ಯುತ್ ಕುಮಾರ್ ಜೈಲಿನಿಂದ ಹೊರಗೆ ಬಂದು ಮತ್ತೆ ಚಾಳಿಯನ್ನ ಇದೇ ಅಚ್ಯುತ್ ಕುಮಾರ್ ಮುಂದುವರಿಸಿದ್ದಾನೆ. ಬೆಂಗಳೂರಿನ ಪೊಲೀಸರವರಿಗೆ ತಲೆನೋವಾಗಿದ್ದ ಅಚ್ಯುತ್ ಕುಮಾರ್ ಎಷ್ಟೇ ಇವನಿಗೆ ಶಿಕ್ಷೆ ಕೊಟ್ಟರು ಮತ್ತೆ ಅದೇ ಕೆಲಸ ಮಾಡ್ತಾ ಇದ್ದ. ಮತ್ತೆ ಶೇಷಾದ್ರಿಪುರ ಪೊಲೀಸ್ನವರಿಂದ ಅಚ್ಯುತ್ ಕುಮಾರ್ ಬಂಧನ ಆಗ್ತದೆ. ಅಚ್ಯುತ್ನ ಬಂಧಿಸಿ ಮುನ್ನೂರು ಗ್ರಾಂ ಚಿನ್ನಾಭರಣವನ್ನ ವಶ ಮಾಡಿಕೊಂಡಿದ್ರು ಪೊಲೀಸ್ನವರು. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಲ್ಲ, ನೋಡಕ್ಕೆ ಒಳ್ಳೆ ಜೆಂಟ್ಲ್ಮೆನ್ ತರ ಕಾಣ್ತಾನೆ, ಆದ್ರೆ ಮಾಡೋದೆಲ್ಲ ಕಂತ್ರಿ ಬುದ್ಧಿ, ಕಂತ್ರಿ ಬುದ್ಧಿ ಮಾಡೋದು. ಒಂಟಿ ಮಹಿಳೆಯರು, ವೃದ್ಧರನ್ನ ಟಾರ್ಗೆಟ್ ಮಾಡಿ ಸರಗಳ್ಳತನ ಮಾಡೋದು. ಇದೀಗ ಗಿರಿನಗರ ಪೊಲೀಸ್ನವರಿಂದ ಅಚ್ಯುತ್ ಕುಮಾರ್ ಬಂಧನ ಆಗಿದೆ. ವಿಳಾಸ ಕೇಳುವ ನೆಪದಲ್ಲಿ ಸರಗಳ್ಳತನ ಮಾಡ್ತಾ ಇದ್ದ ಅಚ್ಯುತ್ ಕುಮಾರ್ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಬೈಕ್ನಲ್ಲಿ ಬಂದು ಸರಗಳ್ಳತನ ಮಾಡಿ ಅಚ್ಯುತ್ ಕುಮಾರ್ ಎಸ್ಕೇಪ್. ನೋಡಿ, ಒಂದು ದಿನಕ್ಕೆ ನಾಲ್ಕು ಸರಗಳ್ಳತನ ಮಾಡ್ತಾ ಇದ್ದ. ಕಳೆದ ತಿಂಗಳು ಖಚಿತ ಮಾಹಿತಿ ಆಧಾರದ ಮೇಲೆ ಆರೋಪಿಯ ಬಂಧನ ಆಗಿದೆ. ಇದೇ ಪೊಲೀಸ್ನವರಿಂದ ಎರಡನೇ ಬಾರಿ ಅರೆಸ್ಟ್ ಆಗಿದ್ದ ಅಚ್ಯುತ್ ಕುಮಾರ್, ಇವನನ್ನ ಒಳಗಡೆ ಲಾಕ್ ಮಾಡೋದೇ ಒಳ್ಳೇದು. ಐನೂರ ನಲವತ್ತೊಂದು ಗ್ರಾಂ ಚಿನ್ನಾಭರಣ, ಒಂದು ಬೈಕ್ ಈಗ ಪೊಲೀಸ್ನವರು ವಶ ಮಾಡಿಕೊಂಡಿದ್ದಾರೆ. ಗಿರಿನಗರ, ಕೊಡಿಗೆಹಳ್ಳಿ, ಸಂಜಯ್ ನಗರ, ಕೆಂಗೇರಿ, ಕೋಣನಕುಂಟೆ, ತಿಲಕ್ ನಗರ ಸೇರಿದಂತೆ ಹನ್ನೊಂದು ಠಾಣಾ ವ್ಯಾಪ್ತಿಯ ಪ್ರಕರಣಗಳಿಗೆ ಈ ಗಣಿ ಬೇಕಾಗಿದ್ದ. ಅಂದ್ರೆ ಪೊಲೀಸ್ನವರು ಅಂದ್ರೆ ಇವರಿಗೆ ಮಾವಂದ್ರ ತರ, ಜೈಲು ಅಂದ್ರೆ ಇವನಿಗೊಂಥರ ಅತ್ತೆ ಮನೆ ತರ. ಯಾಕಂದ್ರೆ ನಾನು ಹೋಗ್ತೇನೆ ವಾಪಸ್ ಬರ್ತೀನಿ, ಈ ತರ ಒಂದಿಷ್ಟು ಮನಸ್ಥಿತಿಯಲ್ಲಿ ಅಚ್ಯುತ್ ಕುಮಾರ್ ಇದ್ದಂತೆ ಕಾಣಿಸ್ತಾ ಇತ್ತು. ಸಾಕಷ್ಟು ಸಂದರ್ಭದಲ್ಲಿ ಜೈಲಿಗೆ ಹೋಗಿದ್ದಾನೆ, ಪೊಲೀಸ್ನವರು ಅತಿಥಿಯಾಗಿದ್ದಾನೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್ ಕೊಡ್ತಾ ಹೋಗ್ತಾರೆ. ಬಸವರಾಜ್, ಕಾಯಕವೇ ಕೈಲಾಸ ಅಂತಾರೆ, ಆದ್ರೆ ಕಳ್ತನ ಮಾಡೋದೇ ಕೈಲಾಸ ಮಾಡ್ಕೊಂಡ್ಬಿಟ್ಟಿದ್ದ ಈ ಅಚ್ಯುತ್ ಕುಮಾರ್. ಸಾಕಷ್ಟು ಸಂದರ್ಭದಲ್ಲಿ ಪೊಲೀಸ್ನವರ ಗುಂಡೇಟ್ ತಿಂದಿದ್ದಾನೆ, ಜೈಲಿಗೆ ಹೋಗಿದ್ದಾನೆ, ತನ್ನ ಚಾಳಿಯನ್ನ ಬಿಡ್ತಾ ಇಲ್ಲ, ಈಗ ಮತ್ತೆ ಬಂಧನ ಆಗಿದ್ದಾನೆ. ಏನಿದೆ ಇವನ ಹಿಸ್ಟ್ರಿ ಅಂತ?
ಅಜಿತ್ ಕುಮಾರ್ ಅಲಿಯಾಸ್ ಗಣಿ ವಿಶ್ವನಾಥ್ ಈ ವ್ಯಕ್ತಿ ಎಲ್ರಿಗೂ ಅಪರಿಚಿತ. ಯಾಕಂದ್ರೆ ಈ ವ್ಯಕ್ತಿ ಯಾವುದಾದ್ರೂ ಒಂದು ಸರಗಳತನ ಆಯಿತು, ಯಾವುದಾದ್ರೂ ಒಂದು ಕಳ್ತನ ಪ್ರಕರಣ ಆಯಿತು, ಈ ವ್ಯಕ್ತಿ ಮೊದಲಿರ್ತಾನೆ. ಒಂಟಿಯಾಗಿ ಕಳ್ತನ ಮಾಡಿದಾನಂದ್ರೆ ಅದು ಅಚ್ಯುತ್ ಕುಮಾರ್ ಅಂತೇಳಿ ಪೊಲೀಸರಿಗೆ ಒಂದು ಇಮೇಜ್ ಇರುತ್ತೆ. ಯಾಕಂದ್ರೆ ಇವನು ಯಾರ ಸಹಾಯವನ್ನು ಪಡೆದುಕೊಳ್ಳಿಲ್ಲ ಪಡೆದುಕೊಳ್ಳಲ್ಲ, ಯಾರ ಮತ್ತೊಬ್ಬರನ್ನ ಕರೆದುಕೊಂಡು ಬಂದು ಏನು ಅಟ್ಯಾಕ್ ಮಾಡಿ ಸರಗಳತನ ಮಾಡುವಂಥ ಕೆಲಸವನ್ನ ಮಾಡಲ್ಲ. ಏಕಾಏಕಿ ಒಬ್ಬನೇ ಬ್ಲಾಕ್ ಕಲರ್ ಪಲ್ಸರ್ ಬೈಕ್ನಲ್ಲಿ ಬರ್ತಾನೆ, ಮನೆ ಮುಂದೆ ಏನು ಕೆಲಸವನ್ನ ಮಾಡ್ತಾ ಇರುವಂಥದ್ದು, ಹಾಲು ತರಕ ಹೋಗುವಂಥ ಮಹಿಳೆಯರನ್ನ ಅಡ್ರೆಸ್ ಕೇಳುವ ನೆಪದಲ್ಲಿ ಬಂದು ಏಕಾಏಕಿ ಅವರ ಕೊರಳಲ್ಲಿರುವಂಥ ಸರವನ್ನ ಎಗರಿಸಿಕೊಂಡು ನಾಪತ್ತೆ ಆಗ್ತಾ ಇದ್ದ. ಸರಿಸುಮಾರು ನೂರ ಅರವತ್ತೈದಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಈತ ಬೇಕಾಗಿದ್ದ. ಈ ಹಿಂದೆ ಕೂಡ ಈತನನ್ನ ಕೂಡ ಒಂದು ಸಾಕಷ್ಟು ಬಾರಿ ಕೂಡ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡ್ತಾರೆ, ಬೇಲ್ ಸಿಗುತ್ತೆ, ಮತ್ತೆ ಆಚೆ ಬರ್ತಾನೆ, ಮತ್ತೆ ಅದೇ ಕಸಬನ್ನ ಮಾಡ್ತಾನೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಜ್ಞಾನಭಾರತಿ ಪೊಲೀಸ್ ಠಾಣಾ ಲಿಮಿಟ್ಸ್ನಲ್ಲಿ ಇವನು ಅರೆಸ್ಟ್ ಆಗ್ತಾನೆ. ಓರ್ವ ಕಾನ್ಸ್ಟೇಬಲ್ ಇವನನ್ನ ಹಿಡಿಯೋಕ್ಕೋಸ್ಕರವಾಗಿ ಬೆನ್ನತ್ತಿ ಏನೋ ಅವನನ್ನ ಫಾಲೋ ಮಾಡ್ಕೊಂಡು ಹೋಗಿ ಚೇಸಿಂಗ್ ಮಾಡಿ ಅವನನ್ನ ಬಂಧಿಸ್ತಾನೆ. ಬಂಧಿಸಿದಂಥ ಸಂದರ್ಭದಲ್ಲಿ ಅವನ ಮೇಲೆ ಅಟ್ಯಾಕ್ ಮಾಡುವಂಥದ್ದು, ಅವನ ಗಾಡಿ ಮೇಲೆ ಅಟ್ಯಾಕ್ ಮಾಡುವಂಥ ಕೆಲಸವನ್ನ ಮಾಡ್ತಾನೆ. ಆ ಸಂದರ್ಭದಲ್ಲಿ ಅವನ ಮೇಲೆ ಫೈರಿಂಗ್ ಅನ್ನ ಮಾಡ್ತಾರೆ, ಕಾಲಿಗೆ ಗುಂಡೇಟನ್ನು ಹೊಡಿತಾರೆ. ಗುಂಡೇಟು ಹೊಡೆದಂಥ ಪ್ರಕರಣದಲ್ಲಿ ಮೂರು ವರ್ಷ ಜೈಲು ಶಿಕ್ಷೆ ಆಗಿರುತ್ತೆ. ಜೈಲು ಶಿಕ್ಷೆ ಅನುಭವಿಸಿ ಮತ್ತೆ ಆಚೆ ಬರ್ತಾನೆ. ಆಚೆ ಬಂದ ನಂತರವಾಗಿ ಅದೇ ಕಾಯಕ ಅದೇ ಹುದ್ದೆ ಅನ್ನುವಂಥ ನಿಟ್ಟಿನಲ್ಲಿ ಅವನು ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಅದೇ ನಿಟ್ಟಿನಲ್ಲಿ ಶೇಷಾದ್ರಿಪುರ ಪೊಲೀಸ್ ಠಾಣೆಯಲ್ಲಿ ಕೂಡ ಲಿಮಿಟ್ಸಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅರೆಸ್ಟ್ ಆಗ್ತಾನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೂಡ ಆ ಸಂದರ್ಭದಲ್ಲಿ ಎಂಬತ್ತು ಪ್ರಕರಣದಲ್ಲಿ ಈ ವ್ಯಕ್ತಿ ಬೇಕಾಗಿರ್ತಾನೆ, ಈ ಕಳ್ಳ. ತದನಂತರವಾಗಿ ಗಿರಿನಗರದಲ್ಲೇ ಇದು ಎರಡನೇ ಬಾರಿ ಬಂದ ಬಂಧನ ಆಗಿರುವಂಥದ್ದು. ಗಿರಿನಗರದಲ್ಲಿ ಈ ಹಿಂದೆ ಕೂಡ ಒಂದು ಒಂದು ಬಾರಿ ಬಂಧನ ಆಗಿರ್ತಾನೆ. ಈ ಬಾರಿ ಒಬ್ಬರಿಗೆ ವಂಚನೆ ಮಾಡಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಮನೆ ಮುಂದೆ ಹೂವನ್ನ ಕೀಳ್ತಾ ಇರ್ತಾರಂತೆ. ಆ ಸಂದರ್ಭದಲ್ಲಿ ಏಕಾಏಕಿ ಬರ್ತಾನೆ, ಬಂದ್ಬಿಟ್ಟು ನಾವು ಈ ಈ ಅಡ್ರೆಸ್ಗೆ ಹೋಗ್ಬೇಕು, ಹೆಂಗ್ ಹೋಗ್ಬೇಕು ಅಂತೇಳಿ ಅಡ್ರೆಸ್ ಅನ್ನ ಕೇಳ್ತಾನೆ. ಕೇಳಿದ ನಂತರವಾಗಿ ಆ ಮಹಿಳೆಯ ಕೊಳದಲ್ಲಿರುವಂಥ ಬಂಗಾರದ ಒಡವೆಗಳನ್ನ ಕದ್ಕೊಂಡು ಹೋಗುವಂತ ಕೆಲಸ ಮಾಡ್ತಾನೆ, ಕಿತ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾನೆ.
ಓಕೆ,
ಅದಕ್ಕೆ ಸಂಬಂಧಪಟ್ಟಂತೆ ದೂರನ್ನು ಕೊಡ್ತಾರೆ. ಸಿ ಸಿ ಟಿವಿಯನ್ನ ಎಲ್ಲಾ ಫುಟೇಜ್ಗಳನ್ನ ಪೊಲೀಸರಿಗೆ ಒದಗಿಸುವಂತ ಕೆಲಸ ಮಾಡ್ತಾರೆ. ಪೊಲೀಸರು ಅವನ ಏನು ಎಲ್ಲೆಲ್ಲಿ ಹೋಗಿದ್ದ, ಏನೇನು ಮಾಡಿದ್ದ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣ ಡೀಟೇಲ್ಸ್ ಅನ್ನು ಅವನ ಹೆಜ್ಜೆಯ ಗುರುತನ್ನ ಪತ್ತೆ ಹಚ್ಚಿ ಅವನನ್ನ ಈಗ ಬಂಧಿಸಿರುವಂತದ್ದು. ಆದ್ರೆ ಎಲ್ರಿಗೂ ಒಂದು ಪ್ರಶ್ನೆ ಇರುವಂತದ್ದು, ಈ ಅಚ್ಯುತ್ ಕುಮಾರ್ ಅನ್ನುವಂಥ ಹೆಸರೇನಿದೆ, ಈ ಎಲ್ರಿಗೂ ಪರಿಚಯ, ಈ ಪೊಲೀಸ್ ಇಲಾಖೆಯಲ್ಲೂ ಈತ ಪರಿಚಯ, ಮೀಡಿಯಾದಲ್ಲಿ ಪ್ರತಿ ಸುದ್ದಿಗೋಷ್ಠಿಯಲ್ಲಿ ಕಳೆದ ಒಂದು ಎಂಟತ್ತು ವರ್ಷಗಳಿಂದ ಕೂಡ ಈ ಹೆಸರು ಪದೇ ಪದೇವಾಗಿ ಕೇಳಿಬರ್ತಾ ಇದೆ. ತಾರ್ಕಿಕಂತೆ ಇವನಿಗೆ ಕಠಿಣವಾದಂತಹ ಶಿಕ್ಷೆ ಯಾವಾಗ ಆಗುತ್ತೆ ಅನ್ನುವಂಥದ್ದು ಪ್ರಶ್ನೆ ಎಲ್ರಿಗೂ ಕಾಡ್ತಾ ಇರುವಂತದ್ದು. ಸಚಿನ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ, ಗೋಲ್ಡನ್ ಮಾತು.
ಭಾಷೆ ಉಳಿದರಷ್ಟೇ ನಾವು, ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು.
ಪರೋಕ್ಷವಾಗಿ ಸೋನು ಕಮಲ್ಗೆ ಟಾಂಗ್.